ನಮಸ್ಕಾರ. ಜೀವನದ ಸತ್ಯ: ನಿಲ್ಲದಿರು ಗುರಿ ಮುಟ್ಟುವ ತನಕ, ಅವಮಾನ ಮಾಡಿರುವವರೆಲ್ಲರೂ ಎದ್ದು ಚಪ್ಪಾಳೆ ತಟ್ಟುವ ತನಕ. ಸತ್ಯವಾಗಿರುವ ಮಾತಾಗಿದೆ. ನಾವು ಏನೇ ಸಾಧನೆ ಮಾಡಬೇಕಾದರೆ ಮಧ್ಯದಲ್ಲಿ ನಿಲ್ಲದೆ ನಿರಂತರವಾಗಿ ಶ್ರಮಿಸಿದಾಗ ಮಾತ್ರ ಆ ಒಂದು ಸಾಧನೆ ಮಾಡಲು ಸಾಧ್ಯವಾಗುತ್ತದೆ. ನಮಗೆ ಅವಮಾನ ಮಾಡಿದವರೆಲ್ಲರೂ ತಾವಾಗಿಯೇ ನಮ್ಮನ್ನು ಹೊಗಳುತ್ತಾರೆ. ಈ ಎಲ್ಲರೂ ಪ್ರತಿಯೊಬ್ಬರು ಒಂದೊಂದು ಗುರಿಯನ್ನಿಟ್ಟುಕೊಂಡು ತಮ್ಮ ತಮ್ಮ ಜೀವನದಲ್ಲಿ ಮುನ್ನಡೆಯುತ್ತಾರೆ. ಆ ಒಂದು ಮುನ್ನಡೆಯುವಾಗ ಅವಮಾನಗಳು ಸಹಜ, ಆದರೆ ಅರ್ಧಕ್ಕೆ ನಿಲ್ಲುವುದು ಅಸಹಜ. ಸ್ವಾಭಿಮಾನದಿಂದ ಶ್ರಮಿಸಿ ನಿರಂತರವಾಗಿ ಅವಮಾನಗಳನ್ನು ಎದುರಿಸುತ್ತಾ ಮುಂದೆ ಸಾಗಿದಾಗ ಮಾತ್ರ ಯಶಸ್ಸು ಸಾಧ್ಯವಾಗುತ್ತೆ. ನಮಗೆ ಅವಮಾನ ಮಾಡಿದವರೇ ಕೊನೆಯಲ್ಲಿ ಚಪ್ಪಾಳೆ ತಟ್ಟುತ್ತಾರೆ. ಹಾಗಾಗಿ ನಿಲ್ಲದಿರು ಗುರಿ ಮುಟ್ಟುವ ತನಕ, ಅವಮಾನ ಮಾಡಿರುವವರೆಲ್ಲರೂ ಎದ್ದು ಚಪ್ಪಾಳೆ ತಟ್ಟುವ ತನಕ ಎಂಬ ಒಂದು ಅರ್ಥವನ್ನು, ಸತ್ಯವನ್ನು ಇಲ್ಲಿ ನಮಗೆ ತಿಳಿಸಲಾಗಿದೆ. ಇನ್ನು ಹೆಚ್ಚಿನ ಜೀವನ ಸತ್ಯಗಳನ್ನು ತಿಳಿದುಕೊಳ್ಳಲು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಫಾಲೋ ಮಾಡಿ. ಧನ್ಯವಾದಗಳು.